ಹವ್ಯಕರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು. ಇನ್ನು ಸಮುದಾಯದ ಯುವಕ ಯುವತಿಯರಿಗೆ ಹದಿನೆಂಟರಿಂದ ಇಪ್ಪತ್ತೊಂದು ವರ್ಷಕ್ಕೆ ವಿವಾಹವನ್ನ ಮಾಡಿಸ್ಬೇಕು ಅಂತ ಹೇಳಿ ಸ್ವರ್ಣವಲ್ಲಿ ಮಠದ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಅವರು ಹೇಳಿದ್ರು. ಅಖಿಲ ಹವ್ಯಕ ಮಹಾಸಭಾ ಇಲ್ಲಿನ ಅರಮನೆ ಮೈದಾನದಲ್ಲಿ ಹಮ್ಮಿಕೊಂಡಿದ್ದಂತಹ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದ ಸಹಸ್ರಚಂದ್ರ ಸಭೆಯಲ್ಲಿ ಮಾತನಾಡಿದಂತಹ ಅವರು, ಜನಸಂಖ್ಯೆ ಕುಸಿತ ಹಾಗೆ ಸಂಸ್ಕೃತಿಯ ತೀವ್ರ ಹಿನ್ನಡೆ, ನೈತಿಕತೆ ಪತನದಂತಹ ಸಮಸ್ಯೆಗಳು ಹವ್ಯಕ ಸಮುದಾಯ ಎದುರಿಸ್ತಾ ಇದೆ. ಯುವಕ ಯುವತಿಯರು ಧರ್ಮ ಸಮ್ಮತವಲ್ಲದ ವಿಧಾನದಿಂದ ಶರೀರ ಮತ್ತು ಮನಸ್ಸಿನ ಅಪೇಕ್ಷೆಯನ್ನ ಪೂರೈಸ್ಕೊಳ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷಕ್ಕೆ ಹಾಗೆ ಗಂಡು ಮಕ್ಕಳಿಗೆ ಇಪ್ಪತ್ತೊಂದು ವರ್ಷಕ್ಕೆ ವಿವಾಹವನ್ನ ಮಾಡಿಸೋದೇ ಪರಿಹಾರೋಪಾಯ. ಹವ್ಯಕರು ತಮ್ಮ ಸಂತತಿ ವೃದ್ಧಿಗೆ ಕನಿಷ್ಠ ಮೂರು ಮಕ್ಕಳನ್ನಾದ್ರೂ ಪಡಿಬೇಕು ಅಂತ ಹೇಳಿದ್ರು. ಗೋಲ್ಡನ್ ಸ್ಟಾರ್ ಅಭಿನಯದ ಮುಂಗಾರು ಮಳೆ ಚಿತ್ರ ಏನಿದೆ ಈಗಾಗಲೇ ಅದು ಹದಿನೆಂಟು ವರ್ಷವನ್ನ ಪೂರೈಕೆ ಮಾಡಿದೆ. ಮುಂಗಾರು ಮಳೆ ಚಿತ್ರಕ್ಕೆ ಈಗ ಹದಿನೆಂಟನೇ ವರ್ಷದ ಸಂಭ್ರಮ. ಅದೇ ಖುಷಿಯಲ್ಲಿ ಹೂದುಂಬಿಯ ಕಥೆಯನ್ನ ಹೇಳಿದ್ದಾರೆ ಯೋಗರಾಜ್ ಭಟ್ರು. ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಮುಂಗಾರು ಮಳೆ ಸಿನಿಮಾ ಮುಂಗಾರು ಮಳೆ ಚಿತ್ರ ತೆರೆಕಂಡು ಭರ್ತಿ ಹದಿನೆಂಟು ವರ್ಷ ಆಗಿದೆ. ಮುಂಗಾರು ಮಳೆ ಚಿತ್ರಕ್ಕೆ ಯೋಗರಾಜ್ ಭಟ್ ಅವರು ನಿರ್ದೇಶನವನ್ನ ಸಹ ಮಾಡಿದ್ರು. ಯೋಗರಾಜ್ ಭಟ್ ಅವರು ನಿರ್ದೇಶಿಸಿ ಏಕೆ ಎಂಟರ್ಟೈನರ್ಸ್ ಬ್ಯಾನರ್ ಅಡಿಯಲ್ಲಿ ಈ ಕೃಷ್ಣಪ್ಪ ನಿರ್ಮಾಣ ಮಾಡಿದಂತಹ ಸಿನಿಮಾ ಅಂತ ಅಂದ್ರೆ ಅದು ಮುಂಗಾರು ಮಳೆ. ದೊಡ್ಡ ಹಿಟ್ಟನ್ನ ಕೊಟ್ಟಂತಹ ಸಿನಿಮಾ ಇದಾಗಿತ್ತು. ಎರಡ್ ಸಾವಿರದ ಆರರ ಡಿಸೆಂಬರ್ ಇಪ್ಪತ್ತ ಒಂಬತ್ತರಂದು ತೆರೆ ಕಂಡಂತಹ ಈ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಒಂದು ದಾಖಲೆಯಾಗಿ ಸಹ ಉಳಿದಿದೆ. ಇದೀಗ ಯೋಗರಾಜ್ ಭಟ್ ಮತ್ತು ಈ ಕೃಷ್ಣಪ್ಪ ಅವರು ಒಟ್ಟಿಗೆ ಸೇರಿದಂತಹ ಮನದ ಕಡಲು ಅನ್ನುವಂತಹ ಸಿನಿಮಾ ಸಹ ಮಾಡ್ತಾ ಇದ್ದಾರೆ. ಮುಂಗಾರು ಮಳೆ ಸಿನಿಮಾ ತೆರೆ ಕಂಡ ನೆನಪಿಗಾಗಿ ಒಂದು ಉಡುಗೊರೆಯನ್ನ ಸಹ ನೀಡಿದ್ರು ಆ ಭಟ್ರು. ಮನದ ಕಡಲು ಸಾಂಗ್ ಅನ್ನ ರಿಲೀಸ್ ಮಾಡಿದ್ರು. ಮುಂಗಾರು ಮಳೆ ರಿಲೀಸ್ ಆದ ದಿನವೇ ನಿರ್ದೇಶಕ ಯೋಗರಾಜ್ ಭಟ್ ಅವರು ಮನದ ಕಡಲು ಚಿತ್ರದ ಹೂದುಂಬಿಯ ಕಥೆಯ ಎಂಬಂತಹ ಹಾಡನ್ನ ರಿಲೀಸ್ ಕೂಡ ಮಾಡಿದ್ದಾರೆ. ಸ್ವತಃ ಯೋಗರಾಜ್ ಭಟ್ ಈ ಹಾಡನ್ನ ಬರೆದಿದ್ದು ವಿ ಹರಿಕೃಷ್ಣ ಸಂಗೀತ ಸಂಯೋಜನೆಯನ್ನ ಮಾಡಿದ್ದಾರೆ. ಸಂಜಿತ್ ಹೆಗ್ಡೆ ಈ ಹಾಡನ್ನ ಹಾಡಿದ್ದು ಈಗಾಗಲೇ ಸಾಕಷ್ಟು ವೈರಲ್ ಕೂಡ ಆಗಿದೆ. ಚಿತ್ರದ ಹೀರೋ ಸುಮುಖ್ ಹಾಗೆ ನಾಯಕಿ ರಶಿಕಾ ಶೆಟ್ಟಿ ಈ ಹಾಡಿನಲ್ಲಿ ಅಭಿನಯಿಸಿದ್ದು, ಆ ಮುರಳಿ ನೃತ್ಯ ಸಂಯೋಜನೆಯಲ್ಲಿ ಈ ಹಾಡು ಮೂಡ್ಬಂದಿದೆ. ಯೋಗರಾಜ್ ಭಟ್ ಹೇಳಿದ್ದೇನು, ಹಾಡು ಬಿಡುಗಡೆ ಆದ ಬಳಿಕ ಮಾತನಾಡಿದಂತಹ ಯೋಗರಾಜ್ ಭಟ್ ಅವರು, ಮುಂಗಾರು ಮಳೆ ಸಿನಿಮಾ ತೆರೆಕಂಡು ಈಗಾಗಲೇ ಹದಿನೆಂಟು ವರ್ಷ ಆಯ್ತು ಅಂತ ಅಂದ್ರೆ ನಂಬೋದಕ್ಕೆ ಆಗ್ತಾ ಇಲ್ಲ. ನಿನ್ನೆ ಮೊನ್ನೆ ಆ ಸಿನಿಮಾ ರಿಲೀಸ್ ಆದಂತಿದೆ, ಈಗಲೂ ಕೂಡ ನಮ್ಗೆ ಹದಿನೆಂಟು ವರ್ಷಗಳ ಬಳಿಕ ನಿರ್ಮಾಪಕ ಎ ಕೃಷ್ಣಪ್ಪ ಮತ್ತೆ ನನ್ನ ನಿರ್ದೇಶನದಲ್ಲಿ ಮನದ ಕಡಲು ಎಂಬಂತಹ ಸಿನಿಮಾ ಕೂಡ ಈಗಾಗಲೇ ರೆಡಿ ಆಗ್ತಾ ಇದೆ. ಸದ್ಯ ಚಿತ್ರದ ಮೊದಲ ಹಾಡನ್ನ ನಾವು ಬಿಡುಗಡೆ ಮಾಡಿದೀವಿ ಅಂತ ಕೂಡ ಹೇಳಿದ್ರು. ಆ ಕಂಡೀಷನ್ ಹಾಕಿ ಸಿನಿಮಾ ಮಾಡಿದ್ರು ಕೃಷ್ಣಪ್ಪ ಅವರು ಮುಂಗಾರು ಮಳೆ. ನಂತರ ಮತ್ತೊಮ್ಮೆ ಯೋಗರಾಜ್ ಭಟ್ ಅವ್ರ ಜೊತೆಗೆ ಸಿನಿಮಾ ಮಾಡೋದಕ್ಕೆ ನಿರ್ಮಾಪಕ ಈ ಕೃಷ್ಣಪ್ಪ ಅವರು ಒಂದು ಕಂಡೀಷನ್ ಕೂಡ ಹಾಕಿದ್ರಂತೆ. ಹದಿನೆಂಟು ವರ್ಷಗಳ ನಂತರ ಯೋಗರಾಜ್ ಭಟ್ ಜೊತೆಗೆ ಸಿನಿಮಾ ಮಾಡ್ತಾ ಇದ್ದೀನಿ, ಆದ್ರೆ ಅವ್ರ ಜೊತೆ ಸಿನಿಮಾ ಮಾಡಿದ್ರೆ ಅದರಲ್ಲಿ ಹೊಸ ಪ್ರತಿಭೆಯೇ ಹೀರೋ ಆಗಿರ್ಬೇಕು ಅಂತ ಹೇಳಿದ್ದೆ. ಇದೀಗ ಹೊಸ ಪ್ರತಿಭೆಗಳ ಜೊತೆಗೆ ಸಿನಿಮಾ ಕೂಡ ಮಾಡಿದ್ದೀನಿ, ಯಾವುದೇ ಕೊರತೆ ಬಾರದಂತೆ ಸಿನಿಮಾ ಆಗಿದೆ, ಇನ್ಮೇಲೆ ಪ್ರೇಕ್ಷಕರಿಗೆ ಬಿಟ್ಟಂತಹ ವಿಚಾರ ಅಂತ ಹೇಳಿ ಸಹ ತಿಳಿಸಿದ್ರು ಕೃಷ್ಣಪ್ಪ ಅವರು.
ಇಲ್ಲದ ನೀರು, ಇದರೆದುರು ನಾವು ಯಾರು? ಉರುಳುತ್ತಿದೆ ಸೂರ್ಯನ ತೇರು, ಇದರೊಳಗೂ ಇದೆಯೇ ಊರು. ದಂಡೆಯ ಕೆನ್ನೆಗೆ ಮುತ್ತುಗಳು ನಿಮಿಷಕ್ಕೆ ನೂರು. ಅಲೆಗಳ ಉಸಿರಿನ ಸದ್ದನ್ನು ತಬ್ಬಿ ಕೇಳಲು ಮುಗಿಲು, ಹೃದಯಗಳ ಹುಣ್ಣಿಮೆಗೆ ಉಕ್ಕುತ್ತಿದೆ ಮನದ ಕಡಲು, ಮನದ ಕಡಲು, ಮನದ ಕಡಲು.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗಿತಾ ಬಂತು, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಭರ್ಜರಿಯಾಗಿ ಒಂದೆಡೆ ತಯಾರಿ ನಡೀತಾ ಇದೆ. ಮತ್ತೊಂದು ಕಡೆ ಈಗಾಗಲೇ ದೇಶದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಶೋಕಾಚರಣೆ ಸಹ ಇರುವಂತಹದ್ದು. ಇದೆಲ್ಲದರ ನಡುವೆ ನ್ಯೂ ಇಯರ್ ಪಾರ್ಟಿಗೆ ವಿಯೆಟ್ನಾಂಗೆ ಹೋಗಿರುವಂತಹದ್ದು ರಾಹುಲ್ ಗಾಂಧಿ ಅವರು. ಇನ್ನು ಕಾಂಗ್ರೆಸ್ ನಾಯಕ ಅವರ ವಿರುದ್ಧ ಬಿಜೆಪಿ ಇತ್ತ ಟೀಕೆಯನ್ನ ಸಹ ಮಾಡ್ತಾ ಇದೆ. ಮನಮೋಹನ್ ಸಿಂಗ್ ಅವರ ನಿಧನಕ್ಕೆ ಇಡೀ ರಾಷ್ಟ್ರವೇ ಶೋಕಿಸ್ತಾ ಇರುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಸಂಸದರು ಹೊಸ ವರ್ಷದ ಸಂಭ್ರಮಾಚರಣೆಗಾಗಿ ವಿಯೆಟ್ನಾಂಗೆ ಹಾರಿದ್ದಾರೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರ ವಿರುದ್ಧ ಬಿಜೆಪಿ ತನ್ನ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಅನ್ನ ಸಹ ಮಾಡೋದ್ರ ಮೂಲಕ ವಾಗ್ದಾಳಿಯನ್ನ ನಡೆಸಿದೆ. ಮಾಜಿ ಪ್ರಧಾನಿ ಪದ್ಮವಿಭೂಷಣ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನಕ್ಕೆ ಇಡೀ ರಾಷ್ಟ್ರದಲ್ಲಿ ಶೋಕಾಚರಣೆಯಲ್ಲಿ ಮುಳುಗಿದೆ. ರಾಷ್ಟ್ರವೇ ಶೋಕಾಚರಣೆಯಲ್ಲಿ ಮುಳುಗಿರುವಂತಹ ಸಂದರ್ಭದಲ್ಲಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಹೊಸ ವರ್ಷಾಚರಣೆಗಾಗಿ ವಿಯೆಟ್ನಾಂಗೆ ತೆರಳಿದ್ದಾರೆ ಅಂತ ಹೇಳಿ ಬಿಜೆಪಿ ಅವರು ರಾಹುಲ್ ಗಾಂಧಿ ಅವರ ವಿರುದ್ಧ, ಕೇಂದ್ರ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರ ವಿರುದ್ಧ ತಮ್ಮ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಅನ್ನ ಮಾಡೋದ್ರ ಮೂಲಕ ಟೀಕೆಗಳನ್ನ ಸಹ ಮಾಡ್ತಾ ಇರುವಂತಹದ್ದು. ಜೊತೆಗೆ ಆ, ಏನು ತಮ್ಮದೇ ಪಕ್ಷದ ನಾಯಕರಾಗಿದ್ದಂಥವ್ರು, ತಮ್ಮದೇ ಪಕ್ಷದಿಂದ ಅವರು ಪ್ರಧಾನಿಯಾದಂಥವ್ರು, ತಮ್ಮ ಪಕ್ಷಕ್ಕಾಗಿ ಸಾಕಷ್ಟು ಆಗು ಹೋಗುಗಳನ್ನ, ಕಷ್ಟ ಸುಖಗಳನ್ನ ಕೂಡ ಅನುಭವಿಸಿದಂತಹ ನಾಯಕ ಅದು ಮನಮೋಹನ್ ಸಿಂಗ್ ಅವರು. ಆ ಅಂಥದ್ರಲ್ಲಿ ಮನಮೋಹನ್ ಸಿಂಗ್ ಅವರ ಶೋಕಾಚರಣೆ ಇಡೀ ರಾಷ್ಟ್ರದಾದ್ಯಂತ ಇರುವಂತಹ ಸಂದರ್ಭದಲ್ಲಿ ಆ, ಕೇಂದ್ರದ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ, ಅದರಲ್ಲೂ ವಿಯೆಟ್ನಾಂಗೆ ತೆರಳಿದ್ದಾರೆ. ಇದು ನಾಚಿಕೆಗೇಡಿನ ಸಂಗತಿ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ಟೀಕೆಯನ್ನ ಮಾಡ್ತಾ ಇರುವಂತಹದ್ದು. ಡಿಸೆಂಬರ್ ಇಪ್ಪತ್ತಾರರಂದು ನಿಧನರಾದಂತಹ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಗೌರವಾರ್ಥವಾಗಿ ದೇಶದಾದ್ಯಂತ ಏಳು ದಿನಗಳ ರಾಷ್ಟ್ರೀಯ ಶೋಕಾಚರಣೆಯನ್ನ ಆಚರಣೆ ಮಾಡಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ರಾಷ್ಟ್ರದಾದ್ಯಂತ ರಾಷ್ಟ್ರಧ್ವಜವನ್ನ ಅರ್ಧಕ್ಕೆ ಹಾರಿಸಲಾಗ್ತಾ ಇದೆ ಅಂತ ಕೇಂದ್ರ ಗೃಹ ಸಚಿವಾಲಯ ಪ್ರಕಟಣೆಯಲ್ಲೂ ಸಹ ಈಗಾಗಲೇ ತಿಳಿಸಿದೆ. ಬಿಜೆಪಿ I T cell ಮುಖ್ಯಸ್ಥ ಅಮಿತ್ ಮಾಳವೀಯ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಅನ್ನ ಮಾಡಿ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನಕ್ಕೆ ದೇಶವು ಶೋಕಪಥವಾಗಿರುವಾಗ ರಾಹುಲ್ ಗಾಂಧಿ ಹೊಸ ವರ್ಷವನ್ನ ಆಚರಣೆ ಮಾಡೋದಕ್ಕೆ ವಿಯೆಟ್ನಾಂಗೆ ಹಾರಿದ್ದಾರೆ ಅಂತ ಹೇಳಿದ್ರು. ಜೊತೆಗೆ ಮಾಜಿ ಪ್ರಧಾನಿಯವರ ಸಾವಲ್ಲೂ ರಾಹುಲ್ ಗಾಂಧಿ ಅವರು ರಾಜಕೀಯವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆರೋಪವನ್ನ ಮಾಡಿದ್ದಾರೆ ಮಾಳವೀಯ. ಇನ್ನು ಗಾಂಧಿಗಳು ಮತ್ತೆ ಕಾಂಗ್ರೆಸ್ ಪಕ್ಷವು ಸಿಖ್ಖರನ್ನ ದ್ವೇಷಿಸ್ತಾ ಇದೆ. ಇಂದಿರಾ ಗಾಂಧಿಯ ದರ್ಬಾರ್ ಸಾಹೇಬ್ ಅಮೃತ್ಸರದ ಗೋಲ್ಡನ್ ಟೆಂಪಲ್ ಅನ್ನ ಅಪವಿತ್ರಗೊಳಿಸಿದ್ದನ್ನ ಎಂದಿಗೂ ಸಹ ನಾವು ಮರಿಬಾರ್ದು ಅಂತ ಕೂಡ ಹೇಳಿದ್ರು. ರಾಹುಲ್ ಗಾಂಧಿ ಅವರ ವಿದೇಶಿ ಟ್ರಿಪ್ ಕುರಿತು ಭಾರಿ ಚರ್ಚೆ ಆಗ್ತಾ ಇದೆ. ಇದಕ್ಕೂ ಮುನ್ನ ದೆಹಲಿಯ ಯಮುನಾ ನದಿಯಲ್ಲಿ ಲೀನವಾದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಅಸ್ಥಿರವನ್ನ ಸಂಗ್ರಹ ಮಾಡೋದಕ್ಕೆ ಕಾಂಗ್ರೆಸ್ ಗಮನವನ್ನ ಕೂಡ ವಹಿಸಲಿಲ್ಲ ಅಂತ ಹೇಳಿ ಆರೋಪವನ್ನ ಮಾಡಿದ್ರು ಬಿಜೆಪಿ ಪಕ್ಷದವರು. ಕಾಂಗ್ರೆಸ್ ಪಕ್ಷ ಹಾಗೆ ಗಾಂಧಿ ಕುಟುಂಬದ ವಿರುದ್ಧ ವಾಗ್ದಾಳಿಯನ್ನ ಸಹ ನಡೆಸಿದ್ರು. ಒಂದು ದಿನದ ನಂತರ ರಾಹುಲ್ ಗಾಂಧಿ ಅವರ ವಿದೇಶಿ ಟ್ರಿಪ್ ಭಾರಿ ಚರ್ಚೆ ಆಗ್ತಾ ಇದೆ. ಇದಕ್ಕೂ ಮುನ್ನ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಅಂತ್ಯ ಸಂಸ್ಕಾರ ಹಾಗೆ ಸ್ಮಾರಕದ ವಿಷಯವಾಗಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಡುವೆ ತೀವ್ರ ಜಟಾಪಟಿ ಕೂಡ ನಡೆದಿತ್ತು. ಅಂತ್ಯ ಸಂಸ್ಕಾರದ ವಿಚಾರದಲ್ಲಿ ಡಾಕ್ಟರ್ ಸಿಂಗ್ ಅವರನ್ನ ಬಿಜೆಪಿ ಅವಮಾನ ಕೂಡ ಮಾಡ್ತಾ ಇದೆ ಅಂತ ಹೇಳಿ ಕಾಂಗ್ರೆಸ್ ಟೀಕೆ ಮಾಡಿತ್ತು. ಇದಕ್ಕೆ ಬಿಜೆಪಿಯು ಸಹ ದೇಶದ ಹಳೆಯ ರಾಜಕೀಯ ಪಕ್ಷವು ಕೀಳು ರಾಜಕೀಯ ಮಾಡ್ತಾ ಇದೆ ಅನ್ನುವಂತಹ ಆರೋಪವನ್ನ ಮಾಡಲಾಗಿತ್ತು. ಈಗ ಬ್ರೇಕ್ ಬ್ರೇಕ್ನ ಬಳಿಕ ಮತ್ತಷ್ಟು ಅಪ್ಡೇಟ್ಸ್.
ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura News ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura News ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
Welcome back. D K Suresh ಸಹೋದರಿ ಅಂತ ಹೇಳಿ ಹೆಸರು ಹೇಳ್ಕೊಂಡು ಐಶ್ವರ್ಯ ಗೌಡ ಏನಿದ್ದಾಳೆ, ಆಕೆ ವಂಚನೆಯನ್ನ ಮಾಡಿದಂತಹ ಕೇಸ್ ಬಗೆದಷ್ಟು ಮತ್ತಷ್ಟು ಬಟ ಬಯಲಾಗ್ತಾ ಇದೆ, ಅಗದಷ್ಟು ಆಳಕ್ಕೆ ಇಳಿತಾ ಇರುವಂತಹದ್ದು. ಈಗಾಗಲೇ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರ ತಂಗಿಯ ಸೋಗಿನಲ್ಲಿ ಜ್ಯುವೆಲ್ಲರಿ ಶಾಪ್ ಮಾಲೀಕರು, ಉದ್ಯಮಿಗಳು, ಬಿಲ್ಡರ್ಗಳು ಸೇರಿದಂತೆ ರಾಜಕೀಯ ನಾಯಕರು, ಹಿರಿಯ ಪೊಲೀಸ್ ಅಧಿಕಾರಿಗಳು, ಸಿನಿಮಾದವರು ಸೇರಿದಂತೆ ಎಲ್ರಿಗೂ ಕೂಡ ಈ ವಂಚಕಿ ಐಶ್ವರ್ಯ ಗೌಡ ಪಂಗನಾಮವನ್ನ ಹಾಕಿದಾಳೆ. ಇನ್ನು ಐಶ್ವರ್ಯ ಗೌಡ ನಟ ಧರ್ಮ ಜಂಟಿಯಾಗಿ ಬಣ್ಣ ಬಣ್ಣದ ಕಥೆಗಳನ್ನ ಕಟ್ಟಿ ವಂಚನೆ ಮಾಡಿರುವಂತಹದ್ರ ಕುರಿತಾಗಿಯೂ ಕೂಡ ಮಾಹಿತಿ ಹೊರಬಿದ್ದಿದೆ. ಅದಕ್ಕೆ ಸಾಕ್ಷಿ ಎಂಬಂತೆ ಒಂದೊಂದೇ ಆಡಿಯೋಗಳು ಸಹ ಈಗ ಸದ್ಯ ಹೊರಬೀಳ್ತಾ ಇದೆ. ಈ ಕಿಲಾಡಿ ಐಶ್ವರ್ಯ ಗೌಡ ಡಿ ಕೆ ಸುರೇಶ್ ಅವರ ಸಹೋದರಿ ಅಂತ ಹೇಳ್ಕೊಂಡು ಪರಿಚಯವನ್ನ ಮಾಡಿಕೊಂಡು ನಿಮ್ಗೆ ಏನ್ ಕೆಲಸ ಆಗ್ಬೇಕು ಹೇಳಿ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ಲು. ಜೊತೆಗೆ ಪ್ರಕರಣದ ಎ ತ್ರೀ ಆರೋಪಿಯಾಗಿರುವಂತಹ ನಟ ಧರ್ಮನ ಕಡೆಯಿಂದ ಡಿ ಕೆ ಸುರೇಶ್ ರೀತಿ ಮಾತನಾಡಿಸಿ ಹಣವನ್ನ ಪಡೆದುಕೊಂಡು ವಂಚನೆಯನ್ನ ಮಾಡೋದು ಕೂಡ ಈಕೆಯ ಕೆಲಸ ಆಗಿತ್ತು. ಕಾಂಟ್ರಾಕ್ಟರ್ಸ್ಗಳಿಗೆ ರಸ್ತೆ ಕಾಮಗಾರಿ ಟೆಂಡರ್ ಆಗಿರಬಹುದು ಅಥವಾ ಸರ್ಕಾರಿ ಅಧಿಕಾರಿಗಳ ವರ್ಗಾವಣೆಯ ವಿಚಾರ ಆಗಿರಬಹುದು, ಬಿಲ್ಡರ್ಸ್ಗಳಿಗೆ ಜಮೀನು ವ್ಯಾಜ್ಯವನ್ನ ಬಗೆಹರಿಸುವಂತಹದ್ದಾಗಿರಬಹುದು, ಇನ್ನು ಸಿನಿಮಾದವರಿಗೆ ದುಡ್ಡನ್ನ ಕೊಡಿಸ್ತೀನಿ ಅನ್ನುವಂತಹದ್ದು, ರಾಜಕೀಯ ನಾಯಕರುಗಳಿಗೆ ಸೀಟ್ ಕೊಡಿಸ್ತೀನಿ ಕೊಡ್ತೀನಿ ಕೆಲಸ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಹೇಗೆ ಸಾಲು ಸಾಲು ಪುಂಖಾನುಪುಂಖವಾಗಿ ಈಕೆ ರೀಲನ್ನ ಸುತ್ತಿ ಸುತ್ತಿ ಕೊನೆಗೂ ಈಗ ಸಿಕ್ಕು ಬಿದ್ದಿದ್ದಾಳೆ. ಜೊತೆಗೆ ಸುಳ್ಳುಗಳನ್ನ ಹೇಳ್ಕೊಂತ ಐಶ್ವರ್ಯ ಅಂಡ್ ಗ್ಯಾಂಗ್ ಏನಿದೆ, ಐಶ್ವರ್ಯ ಗೌಡ ದುಡ್ಡನ್ನ ಪಡೆದುಕೊಂಡು ವಂಚನೆಯನ್ನ ಮಾಡ್ತಾ ಇದ್ಲು ಈಕೆ. ಈಗ ಪೊಲೀಸ್ ತನಿಖೆಯಲ್ಲಿ ಇಷ್ಟೆಲ್ಲ ಮಾಹಿತಿಗಳು ಸಹ ಬಟಬಯಲಾಗಿದೆ. ಸದ್ಯ ಐಶ್ವರ್ಯಾಳನ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೂ ಸಹ ಒಪ್ಪಿಸಲಾಗಿದೆ. ಮತ್ತಷ್ಟು ತನಿಖೆಗಾಗಿ ಪೊಲೀಸರು ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆಯೋದಕ್ಕೆ ಸಿದ್ಧತೆಯನ್ನ ಸಹ ನಡೆಸಿದ್ದಾರೆ. ಹದಿನಾಲ್ಕು ಕೆಜಿ ಚಿನ್ನ ಎಲ್ಲಿದೆ, ಚಿನ್ನದ ಮೂಲ ಎಲ್ಲಿಂದ ಬಂತು, ಯಾವುದು, ಯಾರಿಗ್ಯಾರಿಗೆ ಕೊಟ್ಟಿದ್ದಾರೆ, ರಿಕವರಿ ಮತ್ತೆ ಸ್ಪಾಟ್ ಮಹಜರ್ಗಾಗಿ ಬಾಡಿ ವಾರೆಂಟ್ ಮೇಲೆ ಐಶ್ವರ್ಯಳನ್ನ ಕಸ್ಟಡಿಗೆ ಪಡೆಯೋದಕ್ಕೂ ಸಹ ಪೊಲೀಸರು ಮುಂದಾಗಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದರ್ಶನ್ ಅಂಡ್ ಗ್ಯಾಂಗ್ ಜಾಮೀನಿನ ಮೇಲೆ ಹೊರಗೆ ಬಂದಿದೆ. ಜಾಮೀನನ್ನ ಪಡೆದುಕೊಂಡು ಬಿಡುಗಡೆ ಆಗಿರುವಂತಹ ನಟ ದರ್ಶನ್ಗೆ ರಾಜ್ಯ ಸರ್ಕಾರ ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಕಾಟೇರನ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸೋದಕ್ಕೆ ಸರ್ಕಾರ ಈಗಾಗಲೇ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ದರ್ಶನ್ ಜಾಮೀನು ರದ್ದು ಕೋರಿ ಸುಪ್ರೀಂ ಕೋರ್ಟ್ ಮೊರೆಯನ್ನ ಹೋಗೋದಕ್ಕೆ ಬೆಂಗಳೂರು ಪೊಲೀಸರು ಈಗಾಗಲೇ ರೆಡಿ ಆಗಿದ್ದಾರೆ. ದರ್ಶನ್ ಏಟ್ ಒನ್ ಆರೋಪಿ ಪವಿತ್ರ ಗೌಡ ಸೇರಿದಂತೆ ಡಿ ಗ್ಯಾಂಗ್ನ ಏಳು ಮಂದಿಗೆ ಸಂಕಷ್ಟ ಸಹ ಎದುರಾಗಿದೆ. ಬೆನ್ನು ನೋವಿನ ಕಾರಣವನ್ನ ನೀಡಿ ದರ್ಶನ್ ಆರು ವಾರಗಳ ಕಾಲ ಮಧ್ಯಂತರ ಜಾಮೀನನ್ನ ಪಡೆದುಕೊಂಡು ಆಸ್ಪತ್ರೆಗೂ ಸಹ ದಾಖಲಾಗಿದ್ರು. ಸರ್ಜರಿಯನ್ನ ಮಾತ್ರ ಮಾಡಿಸ್ಕೊಂಡಿರ್ಲಿಲ್ಲ. ಇನ್ನು ಬಳಿಕ ಪೂರ್ಣ ಪ್ರಮಾಣದ ಜಾಮೀನನ್ನ ಸಹ ಪಡೆದುಕೊಂಡ್ರು. ಹೈಕೋರ್ಟ್ನಿಂದ ಜಾಮೀನು ಸಿಗ್ತಾ ಇದ್ದಂತೆ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ರು. ಈಗ ಜಾಮೀನನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಕ್ಕೆ ಪೊಲೀಸರು ಈಗಾಗಲೇ ರೆಡಿ ಕೂಡ ಆಗಿದ್ದಾರೆ. ಈಗಾಗಲೇ ಗೃಹ ಇಲಾಖೆಯಿಂದ ಅನುಮತಿ ಸಹ ಸಿಕ್ಕಿದೆ. ಶೀಘ್ರದಲ್ಲೇ ಸುಪ್ರೀಂ ಕೋರ್ಟ್ ಮೇಲ್ಮನವಿಯನ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಲಿದ್ದಾರೆ. ಮೆರಿಟ್ಸ್ ಆಫ್ the case ಮೇಲೆ ಮನವಿಯನ್ನ ಮಾಡೋದಕ್ಕೆ ಪೊಲೀಸರು ಸಹ ರೆಡಿ ಆಗಿದ್ದಾರೆ. ಸುಪ್ರೀಂನಲ್ಲಿ ವಾದವನ್ನ ಮಾಡೋದಕ್ಕೆ ಇಬ್ಬರು ವಕೀಲರನ್ನ ಕೂಡ ನೇಮಕ ಮಾಡಲಾಗಿರುವಂತಹದ್ದು. ಇನ್ನೇನು ಎರಡು ಮೂರು ದಿನಗಳಲ್ಲಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುವಂತಹದ್ದು. ಇನ್ನು ಹೈಕೋರ್ಟ್ನಲ್ಲಿ ಸರ್ಕಾರಿ ಪರ ವಕೀಲರಾಗಿ ಪ್ರಸನ್ನ ಕುಮಾರ್ ಅವರು ವಾದವನ್ನ ಮಂಡಿಸಿದ್ರು. ಅದೇ ರೀತಿ ಸುಪ್ರೀಂ ಕೋರ್ಟ್ಗೂ ಸಹ ಇಬ್ಬರು ವಕೀಲರನ್ನ ನೇಮಕ ಮಾಡಲಾಗಿದೆ. ವಕೀಲರಾಗಿ ಅನಿಲ್ ಸಿ ಮತ್ತೆ ನಿಶಾನಿ, ಹಿರಿಯ ವಕೀಲರಾದಂತಹ ಸಿದ್ಧಾರ್ಥ ಲೂಥಾ ಅವರನ್ನ, ಅನಿಲ್ ಸಿ ನಿಶಾನಿ ಹಿರಿಯ ವಕೀಲರಾಗಿರುವಂತಹ ಸಿದ್ಧಾರ್ಥ ಲೂಥಾ ಅವರನ್ನ ನೇಮಕ ಸಹ ಮಾಡಲಾಗಿದೆ. ರಾಜ್ಯ ಸರ್ಕಾರ ಈಗಾಗಲೇ ಆದೇಶವನ್ನ ಸಹ ಹೊರಡಿಸಿದೆ. ಎರಡು ಮೂರು ದಿನಗಳಲ್ಲಿ ಸುಪ್ರೀಂ ಕೋರ್ಟ್ಗೆ ಪೊಲೀಸರು ಮೇಲ್ಮನವಿಯನ್ನ ಸಹ ಸಲ್ಲಿಕೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಕೊಲೆ ಪ್ರಕರಣದಲ್ಲಿ ರೆಗ್ಯುಲರ್ ಬೇಲ್ ಸಿಕ್ಕಂತಹ ಖುಷಿಯಲ್ಲಿ ನಟ ದರ್ಶನ್ ಅಂಡ್ ಗ್ಯಾಂಗ್ ಇದೆ. ಆದ್ರೆ ಪೊಲೀಸರು ಅವ್ರಿಗೆ ಎಲ್ಲ ಈಗ ಬಿಗ್ ಶಾಕ್ ಅನ್ನು ಸಹ ಕೊಟ್ಟಿರುವಂತಹದ್ದು. ಸುಪ್ರೀಂ ಕೋರ್ಟ್ನಲ್ಲಿ ಏನಾಗುತ್ತೆ ಡಿ ಗ್ಯಾಂಗ್ ಭವಿಷ್ಯ ಅನ್ನುವಂತಹದ್ದನ್ನ ಕಾದ್ ನೋಡ್ಬೇಕಾಗಿದೆ. ವಿಧಾನ ಪರಿಷತ್ನಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಎಂಎಲ್ಸಿ ಸಿಟಿ ರವಿ ಅಶ್ಲೀಲ ಪದಗಳಿಂದ ನಿಂದನೆ ಮಾಡಿರುವಂತಹ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ತೀವ್ರ ಕುತೂಹಲಕ್ಕೂ ಸಹ ಕಾರಣವಾಗಿತ್ತು. ಹಿರೇಬಾಗೇವಾಡಿ ಪೊಲೀಸರು ಸಿಟಿ ರವಿ ಅವರನ್ನ ಬಂಧನಕ್ಕೂ ಸಹ ಒಳಪಡಿಸಿದ್ರು. ಬಳಿಕ ಕೋರ್ಟ್ ಆದೇಶದ ಮೇರೆಗೆ ಅವರನ್ನ ಬಿಡುಗಡೆ ಸಹ ಗೊಳಿಸಲಾಗಿತ್ತು. ಈಗ ಆ ಪ್ರಕರಣಕ್ಕೆ ರಾಜ್ಯಪಾಲರಾದಂತಹ ಥಾವರ್ ಚಂದ್ ಗೆಹ್ಲೋಟ್ ಅವರು ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಗವರ್ನರ್ ಬುಲಾವ್ ಮೇರೆಗೆ ರಾಜಭವನಕ್ಕೆ ಆಗಮಿಸಿರುವಂತಹದ್ದು ಸಿಟಿ ರವಿ ಅವರು. ಘಟನೆಯ ಬಗ್ಗೆ ರಾಜ್ಯಪಾಲರಿಗೆ ಇಂಚಿಂಚು ಮಾಹಿತಿಯನ್ನ ಕೂಡ ಅಲ್ಲಿ ನಡೆದಂತಹ ವಿಚಾರವನ್ನ ವಿವರಣೆಯನ್ನ ಸಹ ನೀಡಿದ್ದಾರೆ. ಪೊಲೀಸರ ವಿರುದ್ಧ ದೂರನ್ನ ನೀಡಿದ್ದಾರೆ. Lakshmi Hebbalkar versus C T Ravi ಅವರ ನಡುವಿನ ಫೈಟ್ ದಿನದಿಂದ ದಿನಕ್ಕೆ ತಾರಕಕ್ಕೇರ್ತಾ ಇದೆ. ಶೀಘ್ರದಲ್ಲೇ ಎಲ್ಲ ಒಂದ್ ಕಡೆ ಬೆಳಗಾವಿಗೆ ಹೋಗ್ತೀನಿ ಅಂತ ಹೇಳಿ ಸಿಟಿ ರವಿ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಇತ್ತ ಸಿಟಿ ರವಿ ಅವರ ಎನ್ಕೌಂಟರ್ಗೆ ಪ್ಲಾನ್ ಆಗ್ತಾ ಅನ್ನುವಂತಹ ಪ್ರಶ್ನೆ ಏನಿತ್ತು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಚರ್ಚೆ ಆಗ್ತಾ ಇದೆ. Lakshmi Hebbalkar versus C T Ravi ಅವರ ನಡುವೆ ಮತ್ತೊಂದು ಸುತ್ತಿನ ಸಂಘರ್ಷ ದೊಡ್ಡ ಮಟ್ಟದಲ್ಲೇ ಈಗ ಶುರುವಾಗಿರುವಂತೆ ಕಾಣಿಸ್ತಾ ಇರುವಂತಹದ್ದು. ಶೀಘ್ರದಲ್ಲೇ ಬೆಳಗಾವಿಗೆ ತೆರಳೋದಕ್ಕೆ ಸಿ ಟಿ ರವಿ ಅವರು ನಿರ್ಧಾರವನ್ನ ಇತ್ತ ಮಾಡಿದ್ದಾರೆ. ಬೆಳಗಾವಿ ಏನು ನಿಷಿದ್ಧ ಸ್ಥಳ ಏನಲ್ಲ, ಒಂದಿಬ್ರು ಮೂವರು ಕೆಟ್ಟವರು ಇರಬಹುದು, ಬೆಳಗಾವಿ ಜನ ಒಳ್ಳೆಯವರು, ಯಲ್ಲಮ್ಮ ದೇವಿಯ ದರ್ಶನ ಪಡೆದು ಹರಕೆಯನ್ನ ತೀರಿಸಬೇಕು ಅಂತ ಹೇಳಿ ಸಿ ಟಿ ರವಿ ಅವರು ಕೂಡ ಹೇಳಿಕೆಯನ್ನ ಕೊಟ್ರು. ಇನ್ನು ನನ್ನನ್ನ ಕಬ್ಬಿನ ಗದ್ದೆ ಜಲ್ಲಿ ಕ್ರಷರ್ಗೆ ಕರೆದೊಯ್ದು ಎನ್ಕೌಂಟರ್ಗೆ ಹುನ್ನಾರ ನಡೆದಿತ್ತು ಅನ್ನುವಂತಹದ್ದು, ಹುನ್ನಾರ ಮಾಡಿದ್ರು ಅನ್ನುವಂತಹದ್ದು ಸಿ ಟಿ ರವಿ ಅವರು ಮಾತಾಗಿದೆ ಅನ್ನುವಂತಹದ್ದು ಸ್ಫೋಟಕ ಆರೋಪವನ್ನ ಸಿ ಟಿ ರವಿ ಅವರು ಮಾಡ್ತಾ ಇದ್ದಾರೆ. ಹೆಬ್ಬಾಳ್ಕರ್ ಬೆಂಬಲಿಗರ ಬಂಧನ ಆಗ್ಬೇಕು, ನನಗೊಂದು ಅವರಿಗೊಂದು ನ್ಯಾಯ ಯಾಕಿಲ್ಲಿ ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಮಾಡಿದ್ರು. ಇನ್ನು ಸರ್ಕಾರದ ವಿರುದ್ಧ M L C C T Ravi ಅವರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಸಿ ಟಿ ರವಿ ಅವರ ಮೇಲೆ ಅವರಿಗೆ ಸಂಬಂಧಪಟ್ಟಂತಹ ಅಪರಿಚಿತರ ವಿರುದ್ಧ ದೂರು ಸಹ ದಾಖಲಾಗಿತ್ತು. ಆದ್ರೆ ಇದುವರೆಗೂ ಆರೋಪಿಗಳ ಬಂಧನ ಆಗಿಲ್ಲ. ಇದರಿಂದ ಮತ್ತಷ್ಟು ಗರಂ ಆಗಿದ್ದಾರೆ ಸಿ ಟಿ ರವಿ ಅವರು. ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ನನಗೊಂದು ಅವ್ರಿಗೊಂದು ನ್ಯಾಯ ಯಾಕೆ ಅಂತ ಹೇಳಿ ಪ್ರಶ್ನೆ ಕೂಡ ಮಾಡಿದ್ದಾರೆ. ನಾನು ದೂರ್ ಕೊಟ್ಟರು Hebbalkar P A, Hattiholi P A ಬಂಧನ ಆಗಿಲ್ಲ, ಕೂಡಲೇ ಹೆಬ್ಬಾಳ್ಕರ್ ಬೆಂಬಲಿಗರ ಬಂಧನ ಆಗ್ಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿದ್ರು. ಸಿ ಟಿ ರವಿ ಅವರು ಸರ್ಕಾರ ಯಾವುದಕ್ಕೂ ಸಹ ಉತ್ತರ ಕೊಡ್ತಾ ಇಲ್ಲ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಡಿಜಿಪಿಗೂ M L C C T Ravi ದೂರನ್ನ ಸಹ ಸಲ್ಲಿಕೆ ಮಾಡಿದ್ದಾರೆ. ತಮಗೆ ಸೂಕ್ತವಾದಂತಹ ರಕ್ಷಣೆಯನ್ನ ಕಲ್ಪಿಸಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ. ಒಟ್ನಲ್ಲಿ ಪ್ರಕರಣ ಸದ್ಯಕ್ಕಂತೂ ತಣ್ಣಗಾಗುವಂತಹ ಯಾವುದೇ ರೀತಿ ಲಕ್ಷಣ ಕಾಣಿಸ್ತಾ ಇಲ್ಲ. ಅದು ಎಲ್ಲಿಗೆ ಹೋಗಿ ನಿಲ್ಲತ್ತೆ, ಯಾವ ಹಂತವನ್ನ ಯಾವ ರೀತಿ ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಅನ್ನುವಂತಹದನ್ನ ಸದ್ಯ ಕಾದ್ ನೋಡ್ಬೇಕಾಗಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ರೋಡ್ ವಾರ್ ಮತ್ತೊಮ್ಮೆ ಆರಂಭ ಆಗಿದೆ. K S R T C K R S ಏನಿದೆ, ಕೆ ಆರ್ ಎಸ್ ರಸ್ತೆಗೆ ಸಿಎಂ ಸಿದ್ದರಾಮಯ್ಯ ಅವರ ಆರೋಗ್ಯ ಮಾರ್ಗ ಎಂಬಂತಹ ಹೆಸರಿಡುವಂತಹ ವಿಚಾರದ ವಿವಾದದ ಸ್ವರೂಪ ಮತ್ತಷ್ಟು ಜೋರಾಗಿ ಕೇಳಿ ಬರ್ತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಸಿಎಂ ಸಿದ್ದರಾಮಯ್ಯ ಅವರ ಹೆಸರಿನ ಪರವಾಗಿ ಮಾತನಾಡಿದಂತಹ ಪ್ರತಾಪ್ ಸಿಂಹ ಅವರು ಇವತ್ತು ಯೂ ಟರ್ನ್ ಅನ್ನ ತೆಗೆದುಕೊಂಡಿದ್ದಾರೆ. ಇನ್ನೊಂದು ಕಡೆ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಕೆಲ ದಾಖಲಾತಿಗಳನ್ನ ಸಹ ಬಿಡುಗಡೆ ಮಾಡಿದ್ದಾರೆ. ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಅವರು ಪತ್ರ ಕೂಡ ಬರೆದಿದ್ದಾರೆ. ಕೂಡಲೇ ರಾಜಕುಮಾರ್ ರಸ್ತೆ ನಾಮಫಲಕ ಅಳವಡಿಸುವಂತೆ ಆಗ್ರಹವನ್ನ ಸಹ ಮಾಡಿದ್ದಾರೆ. ರಸ್ತೆಗೆ ಸಿದ್ದರಾಮಯ್ಯ ಅವರು ಆರೋಗ್ಯ ಮಾರ್ಗ ಎಂಬಂತಹ ಹೆಸರನ್ನ ನಾಮಕರಣ ಮಾಡುವಂತಹ ಪ್ರಸ್ತಾವನೆಯನ್ನ ಕೂಡಲೇ ಹಿಂದಕ್ಕೆ ಪಡಿಬೇಕು ಅಂತ ಹೇಳಿ ಒತ್ತಾಯವನ್ನ ಕೂಡ ಮಾಡಿದ್ರು. ಸ್ನೇಹಮಯಿ ಕೃಷ್ಣ ಅವರು ಹಲವಾರು ದಾಖಲಾತಿಗಳನ್ನ ಈಗಾಗಲೇ ನೀಡಿದ್ದಾರೆ. ರೈಲ್ವೆ ಇಲಾಖೆಯಲ್ಲಿ ರಸ್ತೆಯ ಹೆಸರು ಉಲ್ಲೇಖ ಇರೋದ್ರ ಬಗ್ಗೆಯೂ ಕೂಡ ದಾಖಲೆ ಇರೋದ್ರ ಬಗ್ಗೆ ಸ್ನೇಹಮಯಿ ಕೃಷ್ಣ ಅವರು ಪ್ರತಾಪ್ ಸಿಂಹ ಅವರು ಸಂಸದರಾಗಿದ್ದಂತಹ ವೇಳೆ ನಡೆಸಿದಂತಹ ಸಭೆ ನಡಾವಳಿಯಲ್ಲೂ ಕೂಡ ಪ್ರಿನ್ಸೆಸ್ ರಸ್ತೆ ಅಂತ ಹೇಳಿ ನಮೂದಾಗಿರೋದ್ರ ಬಗ್ಗೆ ದಾಖಲೆಯನ್ನ ಕೊಟ್ಟಿದ್ದಾರೆ. ಈ ವಿವಾದದ ಬೆನ್ನಲ್ಲೇ ಪ್ರತಾಪ್ ಸಿಂಹ ಯೂಟರ್ನ್ ಅನ್ನ ಹೊಡೆದಿದ್ದಾರೆ. ದಾಖಲೆಯಲ್ಲಿ ಪ್ರಿನ್ಸೆಸ್ ರಸ್ತೆ ಅಂತಿದ್ರೆ ಬದಲಾವಣೆ ಬೇಡ. ಇನ್ನು ಸ್ನೇಹಮಯಿ ಕೃಷ್ಣ ಅವರು ದಾಖಲೆ ರಿಲೀಸ್ ಮಾಡಿರುವಂತಹ ಬೆನ್ನಲ್ಲೇ ಮಾಜಿ ಸಂಸದ ಪ್ರತಾಪ್ ಸಿಂಹ ಯೂಟರ್ನ್ ಅನ್ನ ಹೊಡೆದಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಆರೋಗ್ಯ ಮಾರ್ಗ ಎಂಬಂತಹ ಹೆಸರಿಟ್ರೆ ತಪ್ಪೇನು ಅಂತ ಪ್ರಶ್ನೆ ಮಾಡಿದ್ರು. ಪ್ರತಾಪ್ ಸಿಂಹ ಇವತ್ತು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಕೆ ಆರ್ ಎಸ್ ರಸ್ತೆಗೆ ಪ್ರಿನ್ಸೆಸ್ ಅಂತ ಹೇಳಿ ಮಹಾರಾಜರ ಕಾಲದಲ್ಲಿ ಹೆಸರಿತ್ತು ಅನ್ನೋದಾದ್ರೆ ಬದಲಾವಣೆ ಮಾಡೋದು ಬೇಡ, ದಯವಿಟ್ಟು ನೋಟಿಫಿಕೇಶನ್ ವಾಪಸ್ ತೆಗೆದುಕೊಳ್ಳಿ ಅಂತ ಕೂಡ ಹೇಳಿದ್ರು. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.